ಭಾರತ ಒಕ್ಕೂಟ ಏನಿದೆ ಇದು ಫಾರ್ಮೇಷನ್ ಆಗಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಭಾರತ ಒಕ್ಕೂಟ ಅನ್ನುವಂಥದ್ದು ಅದು ನಿಜವಾಗ್ಲೂ ಡೈರೆಕ್ಟ್ ಆದ ಹೆಸರ ಅಂದ್ರೆ ಅದು ಕೂಡ ಇಲ್ಲ. ಈ ಎಕ್ಸ್ಟರ್ನಲ್ ಅಫೇರ್ಸು, ಫಾರಿನ್ ಅಫೇರ್ಸು ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಯಾವುದೇ ಅಧಿಕಾರ ಇಲ್ಲ. ಹಂಡ್ರೆಡ್ ಪರ್ಸೆಂಟು ಸರ್ವಾಧಿಕಾರನ ಭಾರತ ಒಕ್ಕೂಟಕ್ಕೆ ಸರ್ಕಾರ ಕೊಟ್ಬಿಟ್ಟಿದ್ದ. ಮೂಲವಾಗಿ ಹೆಚ್ಚು ಸಂಪತ್ತು, ಮಾನವ ಸಂಪತ್ತಿರ್ಬೋದು, ಪ್ರಾಕೃತಿಕ ಸಂಪತ್ತಿರ್ಬೋದು, ಸೌತ್ ಇಂಡಿಯಾಯಿಂದನೇ ಹೆಚ್ಚು ದೋಚ್ತಾ ಇದ್ದಾರೆ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ. ಎಲ್ಲರಿಗೂ ಶರಣು. ಈ ಒಂದು ಭಾರತ ಒಕ್ಕೂಟ ಏನಿದೆ ಇದು ಫಾರ್ಮೇಷನ್ ಆಗಿದ್ದು ಸಾವಿರದ ಒಂಬೈನೂರ ಐವತ್ತರಲ್ಲಿ. ಅದಕ್ಕೂ ಮೊದಲು ಭಾರತ ಅನ್ನುವಂಥದ್ದು ಇತ್ತ ಅಂದರೆ ಖಂಡಿತವಾಗ್ಲೂ ಇರಲಿಲ್ಲ. ಇವರ ಪುರಾಣ ಕತೆಗಳಲ್ಲಿ ಇವರು ಆ ಪುರಾಣದ ಯಾವುದೋ ಒಂದೊಂದು ಪಾತ್ರಗಳನ್ನ ಸೃಷ್ಟಿ ಮಾಡಿ ಜನರ ತಲೆಯಲ್ಲಿ ಈ ರೀತಿಯ ಭಾವನೆಗಳನ್ನ ಕೆರಳಿಸಿದ್ದಾರೆ. ಭಾರತ ಒಕ್ಕೂಟ ಅನ್ನುವಂಥದ್ದು ಅದು ನಿಜವಾಗ್ಲೂ ಡೈರೆಕ್ಟ್ ಆದ ಹೆಸರ ಅಂದರೆ ಅದು ಕೂಡ ಇಲ್ಲ. ಸಾವಿರದ ಒಂಬೈನೂರ ಐವತ್ತರಿಂದ ನಾವು ವಾಸ ಮಾಡ್ತಾ ಇರುವಂಥ ವ್ಯವಸ್ಥೆ ಏನಿದೆ ಇದು Indian Union Constitution. Indian Constitution article ಒಂದರಲ್ಲಿ ಕಾನ್ಸ್ಟಿಟ್ಯೂಷನ್ ಮೇಕರ್ಸ್ ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ, India that is Bharat shall be union of states. ಅಂದರೆ ಇಂಡಿಯಾ ಅಂದರೆ ಭಾರತ ಅನ್ನುವಂಥದ್ದು ಹಲವು ರಾಜ್ಯಗಳ ಒಕ್ಕೂಟವಾಗಿರತಕ್ಕದ್ದು ಅಂತ ಹೇಳಿದ್ದಾರೆ. ಈ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಏನು ಬ್ರಿಟಿಷ್ ಅವ್ರನ್ನ ಓಡಿಸಿ ಇಲ್ಲೊಂದು ವ್ಯವಸ್ಥೆ ಕಟ್ಟಬೇಕು ಅಂತ ಮಾಡಿದ್ರು, ಅವಾಗ ಎಲ್ಲರೂ ಒಪ್ಕೊಂಡಿದ್ದು ಈ ಒಕ್ಕೂಟ ವ್ಯವಸ್ಥೆಗೋಸ್ಕರ ಅಲ್ಲ. ಬ್ರಿಟಿಷ್ ಅವ್ರನ್ನ ಓಡ್ಸೋಕ್ಕೂ ಮೊದಲೇ ಇಲ್ಲಿ ಎರಡು ಸರ್ಕಾರದ ಕೆಳಗೆ ಪ್ರತಿಯೊಬ್ಬರೂ ಬದುಕ್ತಾ ಇದ್ರು. ಒಂದು ಬ್ರಿಟಿಷರ ಸರ್ಕಾರ, ಮತ್ತೊಂದು ಸ್ಥಳೀಯವಾಗಿದ್ದ ರಾಜರುಗಳ ಸರ್ಕಾರ. ಎರಡೂ ಸರ್ಕಾರಕ್ಕೂ ಟ್ಯಾಕ್ಸ್ ಕಟ್ಟಬೇಕು. ಆ ಎರಡೂ ಸರ್ಕಾರದ ಕಿರುಕುಳಗಳು ಎಲ್ಲೋ ಮೈಸೂರು ದೇಶದಲ್ಲೇ ಮಾತ್ರನೇ ನಾಲ್ವಡಿ ಕೃಷ್ಣರಾಜ ಒಡೆಯರಂತ ರಾಜರು ಸಿಕ್ಕಿದ್ರು, ಟಿಪ್ಪು ಸುಲ್ತಾನ್ ಅಂತ ರಾಜರು ಸಿಕ್ಕಿದ್ರು, ಜನಪರವಾದ ರಾಜರುಗಳು ಸಿಕ್ಕಿದ್ರೆ ಹೊರತಾಗಿ ಎಲ್ಲ ಕಡೆ ರಾಜರುಗಳು ಆ ರೀತಿ ಇರಲಿಲ್ಲ. ರಾಜರ ಆಡಳಿತ ಅಂತಂದ್ರೆ ಜನರನ್ನ ಶೋಷಣೆ ಮಾಡೋದೇನೆ ಇತ್ತು. ಅವರು ಮಾತ್ರ ನೂರು ಇನ್ನೂರು ಮದುವೆಗಳಾಗಿ ಮಜಾ ಮಾಡ್ಕೊಂಡು ಆ ಥರ ಇರ್ತಿದ್ರೆ ಹೊರತಾಗಿ ಎಲ್ಲ ರಾಜರುಗಳು ಕೂಡ ಟಿಪ್ಪು ಸುಲ್ತಾನ್ ಅವ್ರ ಥರ ಇಲ್ಲ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಅವ್ರ ಥರ ಜನಪರವಾದಂಥ ರಾಜರಾಗಿರಲಿಲ್ಲ. ಹಾಗಾಗಿ ಸಾವಿರದ ಒಂಬೈನೂರ ನಲವತ್ತ ಏಳರಲ್ಲಿ ಬ್ರಿಟಿಷ್ ಅವ್ರನ್ನ ಓಡಿಸಿದಾಗ ಸ್ವತಂತ್ರ ಬಂತು ಅನ್ನೋದಕ್ಕಿಂತ ಹೆಚ್ಚಾಗಿ ಪ್ರಜಾಪ್ರಭುತ್ವ ಬಂತು. ಅದೊಂದು ಸಂಸ್ಕೃತ ಪದ ಪ್ರಜಾಪ್ರಭುತ್ವ ಅಂತಂದರೆ ಮಂದಿ ಮುನ್ನಡೆ ಬಂತು. Kannada ದಲ್ಲಿ ಹೇಳೋದಾದರೆ ಮಂದಿ ಮುನ್ನಡೆ ಅಂದರೆ ಈ ಒಂದು ವ್ಯವಸ್ಥೆನ ಜನರೇ ಸೇರಿ ಮುನ್ನಡೆಸುವಂಥ ಒಂದು ವ್ಯವಸ್ಥೆನ ಕಟ್ಕೊಂಡ್ವಿ. ಈ ವ್ಯವಸ್ಥೆ ಕಟ್ಕೊಂಡಾಗ ಎಲ್ಲ ಏನು ಈ ಸಂಸ್ಥಾನಗಳು ಎಲ್ಲ ಸೇರ್ಬೇಕಾಗಿತ್ತಲ್ಲ, ಬೇರೆ ಬೇರೆ ದೇಶ ಐನೂರು ಚಿಲ್ಲರೆ ದೇಶ ಸೇರ್ಬೇಕಾಗಿತ್ತಲ್ಲ, ಆ ದೇಶಗಳು ಸೇರಿದಾಗ ಸೇರುವಾಗ ಒಂದು ಒಪ್ಪಂದ ಏನು ಮಾಡ್ಕೊಂಡಿದ್ದು ಅಂತಂದರೆ, ಒಕ್ಕೂಟ ಸರ್ಕಾರದ ಕೈಯಲ್ಲಿ ಡಿಫೆನ್ಸು, ಫೈನಾನ್ಸು ಮತ್ತು ರೈಲ್ವೇಸು, ಕಮ್ಯುನಿಕೇಷನ್ನು ಮತ್ತು ಎಕ್ಸ್ಟರ್ನಲ್ ಅಫೇರ್ಸ್, ಫಾರಿನ್ ಅಫೇರ್ಸ್, ಇದು ಐದು ಮಾತ್ರ ಇರಬೇಕು. ಇನ್ನು ಮಿಕ್ಕಿದ್ದೆಲ್ಲ ರಾಜ್ಯ ಸರ್ಕಾರದ ಕೆಳಗೆ ಇರಬೇಕು ಅನ್ನೋ ಥರ ಒಪ್ಪಂದ ಮಾಡ್ಕೊಂಡ್ರು. ಆದರೆ ಈ ನಲವತ್ತೇಳರಿಂದ ಐವತ್ತರ ಒಳಗೆ ಏನೆಲ್ಲ ಬದಲಾವಣೆಗಳಾಯಿತು, ಗಾಂಧಿ ತಾತವ್ರನ್ನ ಕೊಂದರು, ಅವರು ಈ ಪ್ರಾದೇಶಿಕತೆ ಪರವಾಗಿ ಇದ್ದಂಥವ್ರು, ಅವರನ್ನ ಕೊಂದರು. ಅವರನ್ನ ಕೊಂದ ನಂತರ ಆ ರೂಪುಗೊಂಡ ಏನು ವ್ಯವಸ್ಥೆ ಇದೆ, ಈ ವ್ಯವಸ್ಥೆಯಲ್ಲಿ ಒಕ್ಕೂಟ ಸರ್ಕಾರಕ್ಕೆ ಅತಿಯಾದ ಅಧಿಕಾರ, ಸರ್ವಾಧಿಕಾರನ ಕೊಟ್ಟುಬಿಟ್ರು. ಆವಾಗ ಓಕೆ, ಇದೊಂದು ಪ್ರಜಾಪ್ರಭುತ್ವ ಮಂದಿ ಮುನ್ನಡೆ, ಅದೊಂದು ಹೊಸ ಕಾನ್ಸೆಪ್ಟು ಅವತ್ತಿನ ನಮ್ಮ ಹಿರೀಕರಿಗೆ ಸಹಿಸ್ಕೊಂಡ್ರು. ಸಹಿಸ್ಕೊಂಡು ಅದಾದ ಮೇಲೆ ಐವತ್ತಾರರಲ್ಲಿ ಸುಮಾರು ಐವತ್ತರವತ್ತು ವರ್ಷದಿಂದ ಭಾಷಾವಾರು ರಾಜ್ಯಗಳಾಗಬೇಕು, ಭಾಷಾವಾರು ಆಡಳಿತ ಬೇಕು ಅಂತ ಏನು ಹೊಡೆದಾಡ್ತಾಯಿದ್ರು, ಅದು ಐವತ್ತಾರರಲ್ಲಿ ಸಾಕಾರಗೊಳ್ತು. ಅದಾದಮೇಲೆ ಒಂದಷ್ಟು ಅಭಿವೃದ್ಧಿನ ನಾವು ಕಾಣೋದಕ್ಕೆ ಸಾಧ್ಯ ಆಗಿದೆ. ಆದರೆ ಈ ಒಕ್ಕೂಟ ಸರ್ಕಾರ ಏನು ಒಪ್ಪಿಗೆ ಕೊಟ್ಟಿದ್ರು ಐದೇ ಐದು ಪಾಯಿಂಟು, ಅದ್ರ ಜೊತೆಗೆ ಸಾಕಷ್ಟು ವಿಚಾರಗಳು ಅದ್ರ ಕೈಲೇ ಇದೆ, ಅದೇ ಸುಪ್ರೀಂ ಆಗ್ಬಿಟ್ಟಿದೆ. ಇವರು ಇವ್ರಿಗೆ ಕೊಟ್ಟಿರೋ ವಿಚಾರಗಳಲ್ಲಿ ಸಮರ್ಥವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂದರೆ ಖಂಡಿತವಾಗ್ಲೂ ಇಲ್ಲ. ಇವರ ಆಡಳಿತ ಖಂಡಿತವಾಗ್ಲೂ ಸಮರ್ಥವಾಗಿಲ್ಲ. ಇವತ್ತು ಯಾವುದೋ ಇರೋ ಪಕ್ಷ ಆ ರೀತಿ ಮಾಡ್ತಾ ಇದೆ ಅಂತ ಹೇಳ್ತಾ ಇಲ್ಲ. ಒಟ್ಟಾರೆ ಒಕ್ಕೂಟ ವ್ಯವಸ್ಥೆಯಲ್ಲಿ ಈ ಒಂದು ಒಕ್ಕೂಟ ಸರ್ಕಾರಕ್ಕೆ ಸರ್ವಾಧಿಕಾರ ಕೊಟ್ಟಿದ್ದೇನೆ, ಭಾಳ ದೊಡ್ಡ ಮುಳುವಾಗಿದೆ. ಈಗ ನೋಡಿ, ಈ ಒಕ್ಕೂಟ ಸರ್ಕಾರಕ್ಕೆ ಸಂಬಂಧಪಟ್ಟ ಫಾರಿನ್ ಅಫೇರ್ಸ್ ವಿಚಾರದಲ್ಲಿ ಇತ್ತೀಚೆಗೆ ಏನು ಡೆವಲಪ್ಮೆಂಟ್ ಆಗಿದೆ ಅಂದರೆ, ಮಾಲ್ಡೀವ್ಸ್ ಅವ್ರು ಏನು ಹೇಳ್ತಾ ಇದ್ದಾರೆ, ನಿಮ್ಮ ಸೈನಿಕರುಗಳನ್ನ ನೀವು ಕರೆಸ್ಕೊಳ್ಳಿ, ನಾವು ಇಲ್ಲಿ ಇರೋದಕ್ಕೆ ಬಿಟ್ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ತಿರ್ಗಾ ಇನ್ಯಾವುದೋ ಒಂದು ಆ ಟ್ವೀಟ್ ವಿಚಾರಕ್ಕೆ ಸಾಕಷ್ಟು ಕಿತ್ತಾಟಗಳನ್ನ ಮಾಡ್ಕೊಳ್ತಾರೆ. ನಮ್ಮ ಸುತ್ತಮುತ್ತ ಈ ಒಕ್ಕೂಟದ ಸುತ್ತಮುತ್ತ ಇರುವಂಥ ಯಾವುದೇ ದೇಶಗಳ ಜೊತೆ ಕೂಡ ಒಂದು ಒಳ್ಳೆಯ ಸಂಬಂಧ ಇಲ್ಲ, ಒಂದು ಸೌಹಾರ್ದತೆ ಸಂಬಂಧ ಇಲ್ಲ. ಎಷ್ಟು ಅಪಾಯದಲ್ಲಿ ಇವರು ತಂದೊಡ್ಡಿದ್ದಾರೆ. ಇವರ ಉದ್ದೇಶ ಏನು? ಕೇವಲ ರ ಮುಂದಿನ ಚುನಾವಣೆಯಲ್ಲಿ ಗೆದ್ಕೊಳ್ಬೇಕು, ಕೆಲವೇ ಕೆಲವರು ಮಾತ್ರನೇ ಚೆನ್ನಾಗಿರಬೇಕು. ಈ ಫಾರಿನ್ ಅಫೇರ್ಸು ಏನಿದೆ ಇದರಲ್ಲಿ ರಾಜ್ಯ ಸರ್ಕಾರಕ್ಕೂ ಕೂಡ ಹಕ್ಕುಗಳಿರಬೇಕು. ರಾಜ್ಯ ಸರ್ಕಾರನ ಕನ್ಸಲ್ಟ್ ಮಾಡಿ ಈ ಬೇರೆ ಬೇರೆ ದೇಶದಲ್ಲಿ ಒಕ್ಕೂಟ ಸರ್ಕಾರ ಏನು ನಿರ್ಧಾರ ತಗೊಳುತ್ತೆ, ಸಂಬಂಧ ಬೆಳೆಸುತ್ತೆ, ಇದು ಪ್ರತಿಯೊಂದು ರಾಜ್ಯ ಸರ್ಕಾರದ ಅಪ್ಪಣೆನೂ ಕೂಡ ಪಡಿಬೇಕು. ಆ ರೀತಿ ಸಂವಿಧಾನದಲ್ಲಿ ತಿದ್ದುಪಡಿ ಆಗಬೇಕು, ರಾಜ್ಯ ಸರ್ಕಾರಗಳಿಗೆ ಸ್ವಾಯತ್ತತೆ ಬರಬೇಕು. ಯಾಕೆ ಅಂತಂದರೆ ಇವರು ಇವ್ರಿಗೆ ಈ ನಾರ್ತ್ ಇಂಡಿಯನ್ಸ್ಗೆ ಆ ಫಾರಿನ್ ಅಂತಂದರೆ ಸೌತ್ ಇಂಡಿಯಾಗೆ ಬರೋದೇನೆ ಅವ್ರಿಗೆ ಫಾರಿನು. ಅವ್ರಿಗೆ ಆ ಗೋಬರ್ ಗ್ಯಾಸು, ಆ ಕೌ ಬೆಲ್ಟು, ಆ ಗಲೀಜು ವ್ಯವಸ್ಥೆಗಳನ್ನ ನೋಡ್ಬಿಟ್ರೆ ಅವ್ರಿಗೆ ಇದೇನೇ ಒಂದು ದೊಡ್ಡ ಫಾರಿನು. ಇಲ್ಲಿ ಬಂದ್ಬಿಟ್ಟು ಇಲ್ಲಿ ಆ ಜನ ಐನೂರು ರೂಪಾಯಿಗೆ ದುಡಿತಾ ಇದ್ರೆ ಅವರು ಇನ್ನೂರು ರೂಪಾಯಿಗೆ ದುಡಿದ್ಬಿಟ್ಟು ಅದನ್ನೇ ತಗೊಂಡೋಗಿ ಅದರಲ್ಲೇ ಅವರು ಆ ಗ ಇದು ಏನದು ಆಲೂಗೆಡ್ಡೆ, ಇನ್ಯಾವುದೋ ಅರ್ಶಿಣದ ನೀರು ಇದನ್ನೇ ತಿನ್ಕೊಂಡೇ ಚೆನ್ನಾಗಿದ್ದಾರೆ, ಚೆನ್ನಾಗಿದ್ದೀವಿ ಅಂತ ಅನ್ಕೊಂಡಿದ್ದಾರೆ. ಖಂಡಿತವಾಗ್ಲೂ ಇಲ್ಲ, ಭಾಳ ಅಪೌಷ್ಟಿಕಾಂಶದಿಂದ ನರಳ್ತಾ ಇದ್ದಾರೆ. ಪಾಪ ಆ ಜನರ ನಂದು ಏನು ಪ್ರಯೋಜನ ಇಲ್ಲ. ಇದು ವ್ಯವಸ್ಥೆಯ ದೌರ್ಬಲ್ಯ. ಇದು ಯಾವಾಗ ರಾಜ್ಯ ಸರ್ಕಾರಗಳು ಕೂಡ ಫಾರಿನ್ ಅಫೇರ್ಸಲ್ಲಿ ಹಕ್ಕನ್ನು ಪ್ರತಿಪಾದಿಸೋದಕ್ಕೆ ಸಾಧ್ಯ ಆಗುತ್ತೋ ಅವಾಗ, ಇವಾಗ ನೋಡಿ ನಮ್ಮ ರಾಜ್ಯದಿಂದ, ಕೇರಳದಿಂದ, ತಮಿಳ್ನಾಡಿಂದ, ಆಂಧ್ರದಿಂದ ಸಾಕಷ್ಟು ಬೇರೆ ಬೇರೆ ದೇಶಗಳಲ್ಲಿ ಇಂಟೆಲೆಕ್ಚುಯಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ, ಟೆಕ್ನಿಕಲ್ ಆಗಿ ಕೆಲಸ ಮಾಡ್ತಾ ಇದ್ದಾರೆ. ಇದು ಸಾಕಷ್ಟು ಬಂಡವಾಳ ಇಲ್ಲಿಗೆ ಹರಿದು ಬರುತ್ತೆ. ಅದಕ್ಕೆ ತಡೆಗಡೆ ಆಗಿರುವಂಥದ್ದು ಈ ಒಕ್ಕೂಟ ಸರ್ಕಾರ. ನೇರವಾಗಿ ಅದು ನಿಮಗೆ ನೆನಪಾಗಬೇಕು ಅಂತಂದರೆ, ಈಗೊಂದು ನಾಲ್ಕೈದು ವರ್ಷದಲ್ಲಿ ಕೇರಳದಲ್ಲಿ ಫ್ಲಡ್ ಆದಾಗ ಯಾವುದೋ ಒಂದು ಸೌದಿ ಅರೇಬಿಯಾ ಒಂದು ದೇಶ ಎಷ್ಟೋ ಸಾವಿರ ಕೋಟಿನ ಕೊಡೋದಕ್ಕೆ ರೆಡಿ ಇತ್ತು ಅದು ಅಭಿವೃದ್ಧಿಗೋಸ್ಕರ. ಅದನ್ನು ಈ ಒಕ್ಕೂಟ ಸರ್ಕಾರ ತಡೀತು. ಅದು ನಮ್ಮ ಮುಖಾಂತರನೇ ಹೋಗ್ಬೇಕು ಹೊರತಾಗಿ ಹಂಗೆ ಡೈರೆಕ್ಟಾಗಿ ಕೊಡೋಂಗಿಲ್ಲ ಅಂತ. ಅಂದರೆ ಈ ಎಕ್ಸ್ಟರ್ನಲ್ ಅಫೇರ್ಸು, ಫಾರಿನ್ ಅಫೇರ್ಸು ವಿಚಾರದಲ್ಲಿ ರಾಜ್ಯ ಸರ್ಕಾರಕ್ಕೆ ಯಾವುದೇ ಅಧಿಕಾರ ಇಲ್ಲ. ಈ ಅಧಿಕಾರನ ಪಡ್ಕೊಳ್ಬೇಕು. ಇಲ್ಲ ಅಂತಂದರೆ ಇವರ ಮೂರ್ಖತನದಿಂದ ಎಲ್ಲವನ್ನು ಹಾಳು ಮಾಡ್ತಾರೆ. ಇವತ್ತು ಏನು ಮಾಲ್ಡೀವ್ಸು ಜೊತೆ ಸಂಬಂಧನ ಕೆಡಿಸ್ಕೊಳ್ತಾ ಇದ್ದಾರೆ, ಅದು ಆ ರೀತಿ ಹಾಳು ಮಾಡ್ತಾರೆ. ಇದಕ್ಕೆ ಚೈನಾ ಕೂಡ ವಾರ್ನಿಂಗ್ ಕೊಟ್ಟಿದೆ, ನೀವು ಹಸ್ತಕ್ಷೇಪ ಮಾಡಬಾರ್ದು ಬೇರೆ ದೇಶಗಳಲ್ಲೆಲ್ಲ ಹೋಗಿ ಅಂತೆಲ್ಲ. ಹಾಗೆ ಇವರು ಸುತ್ತಮುತ್ತ ಯಾರೆಲ್ಲ ಇದ್ದಾರೆ ಎಲ್ಲರ ಜೊತೆನೂ ಸಂಬಂಧನ ಕೆಡಿಸ್ತಾ ಇದ್ದಾರೆ. ಇದೊಂದು ವ್ಯವಸ್ಥೆಯ ಫೇಲ್ಯೂರ್. ಈಗ ಯಾವುದೋ ಇದೊಂದು ಸರ್ಕಾರ ತೆಗೆದ ತಕ್ಷಣನೇ ಇನ್ನೊಂದು ಸರ್ಕಾರ ಬಂದ್ಬಿಟ್ರೆ ಸರಿಯಾಗ್ಬಿಡುತ್ತಾ ಅಂತಂದ್ರೆ, ಇವ್ರು ಮಾಡಿರೋ ಕಿತಾಪತಿಗಳನ್ನ ಸರಿ ಮಾಡೋದ್ರಲ್ಲೇ ತಿರ್ಗಾ ಐದು ವರ್ಷ ಆಗೋಗ್ತಿದೆ. ಅವ್ರು ಇನ್ನೊಂಥರ ಎದುರಿಸ್ತಾರೆ ಏನು ನಮಗೆ, ಇನ್ನು ಏ ಅಕ್ಕಪಕ್ಕದಲ್ಲಿರೋರೆಲ್ಲ ಯುದ್ಧ ಮಾಡಿಬಿಡ್ತಾರೆ, ಹಾಂ ನಾವು ಹಂಗಾಗ್ಬಿಡ್ತೀವಿ ಹಿಂಗಾಗ್ಬಿಡ್ತೀವಿ, ನಾವೆಲ್ಲ ಒಂದೇ ರಾಷ್ಟ್ರ. ಇದೊಂದು ರೋಗ ಆಗ್ಬಿಟ್ಟಿದೆ. ಹಾಗಾಗಿ ಎಕ್ಸ್ಟರ್ನಲ್ ಅಫೇರ್ಸ್ ವಿಚಾರದಲ್ಲೂ ಕೂಡ ರಾಜ್ಯ ಸರ್ಕಾರಗಳಿಗೆ ಅಧಿಕಾರ ಇರಬೇಕು. ಇನ್ನು ಈ ಒಕ್ಕೂಟ ಸರ್ಕಾರ ಬರೀ ಫಾರಿನ್ ಅಫೇರ್ಸಲ್ಲಿ ಮಾತ್ರನೇ ಅಸಮರ್ಥನ ಅಂತಂದರೆ ಡಿಫೆನ್ಸ್ ವಿಚಾರದಲ್ಲೂ ಭಾಳ ಅಸಮರ್ಥರಿದ್ದಾರೆ. ಮಿಲ್ಟ್ರಿ ಅಧಿಕಾರಿಗಳೇನೆ ಅದನ್ನು ಹೇಳ್ತಾ ಇದ್ದಾರೆ. ಇಲ್ಲೆಲ್ಲೋ ಜಮ್ಮು ಕಾಶ್ಮೀರದಲ್ಲಿ ಇವ್ರಿಗೆ ಜಾಣ್ಮೆನೇ ಇಲ್ಲ ಅದನ್ನು ಹ್ಯಾಂಡ್ಲು ಮಾಡೋದಕ್ಕೆ. ಇನ್ಯಾವುದೋ ಮೈನ್ಮಾರು ಈ ಕಡೆ ಎಲ್ಲ ಇವ್ರಿಗೆ ಆ ಬಂಡುಕೋರನ್ನ ತಡೆಯೋದಕ್ಕೆ ಆಗ್ತಾನೇ ಇಲ್ಲ, ಡಿಫೆನ್ಸು ಟೋಟಲಿ ಫೇಲ್ಯೂರ್ ಆಗಿದೆ ಅನ್ನುವಂಥದ್ದನ್ನು ಸೇನಾ ಅಧಿಕಾರಿಗಳು ಹೇಳ್ತಾ ಇದ್ದಾರೆ. ಇದು ಯಾರೋ ನಮ್ಮಂಥವ್ರು ಸಾಮಾನ್ಯರು ಹೇಳ್ತಾ ಇರುವಂಥದ್ದಲ್ಲ, ಸೇನಾ ಅಧಿಕಾರಿಗಳು ಅಂತಂದರೆ ಅವ್ರಿಗೆ ವರ್ಕ್ ಮಾಡಿ ಅವ್ರಿಗೆ ಅನುಭವ ಇರ್ತದೆ. ಇವರು ಮಾಡ್ತಾ ಇರುವಂಥದ್ದು ಟೋಟಲಿ ನೆಕ್ಸ್ಟು ಎಲೆಕ್ಷನ್ನು ಗೆಲ್ಲಬೇಕು, ನೆಕ್ಸ್ಟ್ ಎಲೆಕ್ಷನ್ ಗೆಲ್ಲಬೇಕು, ನೆಕ್ಸ್ಟ್ ಎಲೆಕ್ಷನ್ ಅದೊಂದು ಪಂಚಾಯಿತಿ ಎಲೆಕ್ಷನ್ ಆದ್ರೂ ಕೂಡ ಅದನ್ನು ನಾವೇ ಗೆದ್ಕೊಳ್ಬೇಕು, ನಾವೇ ಗೆದ್ಕೊಳ್ಬೇಕು, ಈ ಥರದ ಮನಸ್ ಮನಸ್ಥಿತಿಲಿ ಇವರು ಆ ಟೋಟಲಿ ಏನು ಭದ್ರತೆ ಇದೆ, ಈ ಒಕ್ಕೂಟದ ಭದ್ರತೆಯ ಜವಾಬ್ದಾರಿ ಭಾರತ ಒಕ್ಕೂಟ ಸರ್ಕಾರಕ್ಕೆ ಸಂಪೂರ್ಣವಾಗಿ ಸಂವಿಧಾನ ಕೊಟ್ಟಿರೋದೇನೆ ಭಾಳ ದೊಡ್ಡ ತಪ್ಪಾಗ್ತಾ ಇದೆ. ಹಾಗಾಗಿ ಇದರಲ್ಲೂ ಕೂಡ ರಾಜ್ಯ ಸರ್ಕಾರಗಳು ತಮ್ಮ ತಮಗೆ ಹಕ್ಕುಗಳು ಬೇಕು, ತಮಗೆ ಅಧಿಕಾರ ಬೇಕು ಅನ್ನೋದನ್ನು ಇನ್ಮೇಲಾದರೂ ಬಾಯ್ಬಿಟ್ಟಿಲ್ಲ ಅಂತಂದರೆ ಭಾಳ ದೊಡ್ಡ ಸಮಸ್ಯೆಗೆ ನಾವೆಲ್ಲ ಸಿಗಾಕೊಳ್ತೀವಿ. ಇನ್ನು ಇನ್ನೂ ಒಂದು ವಿಚಾರ, ಫೈನಾನ್ಸ್ ವಿಚಾರ. ಇದು ಕೂಡ ಇಂಡಿಯನ್ ಕಾನ್ಸ್ಟಿಟ್ಯೂಷನ್ನು ಹಂಡ್ರೆಡ್ ಪರ್ಸೆಂಟು ಸರ್ವಾಧಿಕಾರನ ಭಾರತ ಒಕ್ಕೂಟಕ್ಕೆ ಸರ್ಕಾರ ಕೊಟ್ಬಿಟ್ಟಿದ್ದ. ಎಂಥ ಸಮಸ್ಯೆಗೆ ಬಂದು ಸಿಗಾಕೊಂಡಿದ್ದೀವಿ ಅಂತಂದರೆ, ಗೋಯಂಕ ಅನ್ನುವಂಥವ್ರು ಅವರೊಬ್ಬರು ಇಂಡಿಯನ್ ಬಾಂಡ್ ಸಂಸ್ಥೆಯ ಸಂಸ್ಥಾಪಕರು, ಆರ್ ಬಿ ಐ ಇದು ಉಲ್ಲೇಖ ಮಾಡ್ತಾ ಹೇಳ್ತಾರೆ, ಇನ್ನೂರ ಐದು ಲಕ್ಷ ಕೋಟಿ ಇಂಡಿಯಾಗೆ ಸಾಲ ಆಗ್ಬಿಟ್ಟಿದೆ. ಇದು ಭಾಳ ಅಂದರೆ ಭಾಳ ಫೈನಾನ್ಷಿಯಲಿ ನಾವು ಅಧಪತನಕ್ಕೆ ಹೋಗ್ಬಿಟ್ಟಿದ್ದೀವಿ. ಏನು ಮಾಡಿದ್ರು ಈ ದುಡ್ಡೆಲ್ಲ? ಇನ್ನೂರ ಐದು ಲಕ್ಷ ಕೋಟಿ ಸಾಲ. ಇವರು ಏನು ನಾವು ಬಂದ್ಬಿಟ್ಟು ಹದಿನೈದು ಲಕ್ಷ ಅಕೌಂಟು ಕೊಟ್ಟು ಬಿಡ್ತೀವಿ, ಕಳ್ಳ ದುಡ್ಡೆಲ್ಲ ಕಿತ್ಕೊಂಬಂದ್ಬಿಡ್ತೀವಿ, ಪ್ರತಿಯೊಬ್ರಿಗೂ ಉದ್ಯೋಗ ಕೊಟ್ಟು ಬಿಡ್ತೀವಿ, ಈ ಥರದ್ದೆಲ್ಲ ಸುಳ್ಳು ಸುಳ್ಳುಗಳನ್ನ ಹೇಳಿದ್ರಲ್ಲ ಇವತ್ತು ಭಾರತ ಒಕ್ಕೂಟ ಸರ್ಕಾರ ಆಗಿರುವಂಥ ನಾಡದ್ರೋಹಿ ಬಿ ಜೆ ಪಿಯವರು. ಇವ್ರು ಬಂದು ಈ ಒಂಬತ್ತೂವರೆ ವರ್ಷದಲ್ಲಿ ನೂರೈವತ್ತು ಲಕ್ಷ ಕೋಟಿ ಸಾಲನ ಮಾಡಿದ್ದಾರೆ. ಈ ಕೋವಿಡ್ ಸಂದರ್ಭದಲ್ಲಿ ಇಪ್ಪತ್ತು ಲಕ್ಷ ಕೋಟಿ ಏರೋಪ್ಲೇನ್ ಮನಿ ಅಂತ ಈ ಚಿಪ್ರಂಗ ಎಲ್ಲ ಆ ಏರೋಪ್ಲೇನಲ್ಲೇ ತಂದು ದುಡ್ಡು ಹಾಕ್ಬಿಡ್ತಾರೆ ಅಂತೆಲ್ಲ ತೋರಿಸ್ತಾ ಇದ್ರು. ಆ ದುಡ್ಡು ಎಲ್ಲವನ್ನು ಕೂಡ ಯಾರೋ ಕೆಲವೇ ಕೆಲವರು ಲೂಟಿ ಹೊಡ್ಕೊಂಡು, ಉದ್ಯಮಿಗಳು ಅನ್ನುವಂಥವ್ರು, ರಾಜಕಾರಣಿಗಳು ಅನ್ನುವಂಥವ್ರು, ಮೆಡಿಕಲ್ ಮಾಫಿಯಾಗಳನ್ನ ಮಾಡ್ಕೊಂಡು, ಎಜುಕೇಷನ್ ಮಾಫಿಯಾನ ಮಾಡ್ಕೊಂಡು, ಲೂಟಿ ಹೊಡ್ಕೊಂಡು ಬೇರೆ ಬೇರೆ ದೇಶದಲ್ಲಿ ಹೋಗಿ ಸೆಟ್ಲಾಗ್ತಾ ಇದ್ದಾರೆ. ಇದು ಸಂಪತ್ತು ಮೂಲವಾಗಿ ಹೆಚ್ಚು ಸಂಪತ್ತು ಮಾನವ ಸಂಪತ್ತಿರ್ಬೋದು, ಪ್ರಾಕೃತಿಕ ಸಂಪತ್ತಿರ್ಬೋದು, ಸೌತ್ ಇಂಡಿಯಾಯಿಂದನೇ ಹೆಚ್ಚು ದೋಚ್ತಾ ಇದ್ದಾರೆ ಈ ಒಕ್ಕೂಟ ವ್ಯವಸ್ಥೆಯಲ್ಲಿ. ಇದು ಎಷ್ಟು ಅಪಾಯಕ್ಕೆ ಹೋಗ್ತಾ ಇದ್ದೀವಿ. ಈ ಕಡೆ ಡಿಫೆನ್ಸು ಸರಿಯಾಗಿ ಇವರು ಹ್ಯಾಂಡ್ಲ್ ಮಾಡ್ತಾ ಇಲ್ಲ, ಫಾರಿನ್ ಅಫೇರ್ಸನ್ನ ಸರಿಯಾಗಿ ಹ್ಯಾಂಡ್ಲ್ ಮಾಡ್ತಾ ಇಲ್ಲ, ಇಲ್ಲಿ ಹೋಗ್ಲಿ ಒಳಗಡೆ ಹಣಕಾಸು ವ್ಯವಸ್ಥೆನ ಇವರು ಸರಿಯಾಗಿ ಹ್ಯಾಂಡ್ಲ್ ಮಾಡ್ತಾ ಇಲ್ಲ, ಸಂಪೂರ್ಣವಾಗಿ ದಿವಾಳಿ ಕಡೆಗೆ ಕೊಂಡೋಗ್ತಾ ಇದ್ದಾರೆ ಇವರು. ಆದರೆ ಇದನ್ನೆಲ್ಲ ಹೆಂಗೆ ಇವರು ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಅಂದರೆ, ಈ ದೇವರು, ಧರ್ಮ, ಬೆಳಿಗ್ಗೆ ಎದ್ರು ಸಾಕು ಈ ಥರದ್ದನ್ನು ಮಾಧ್ಯಮಗಳ ಮುಖಾಂತರ ಇವರು ಅದನ್ನು ವಿಜೃಂಭಣೆಗೊಳಿಸಿ, ಆ ಮಾಧ್ಯಮದವ್ರಿಗೆ ಗೊತ್ತಿಲ್ವಾ ಅಂದರೆ ಖಂಡಿತವಾಗ್ಲೂ ಗೊತ್ತು. ಆದರೆ ಇವರೆಲ್ಲ ಯಾವತ್ತಿಗೂ ಕೂಡ ಈ ಮಾಧ್ಯಮದಲ್ಲಿ ಬಹುತೇಕ ಇರುವಂಥವ್ರು ಕುತಂತ್ರ ಸಂಸ್ಕೃತದವರು, ಅವರು ಬೇರೆ ಬೇರೆ ಭಾಷೆಯವರು ಇರ್ಬೋದು. ಆದರೆ ಅವರೆಲ್ಲ ಕೆಳ ಹಂತದ ಕೆಲಸದಲ್ಲಿರ್ತಾರೆ. ಮೇಯ್ನು ಕೆಲಸಗಳಲ್ಲಿ ಈ ಸಂಸ್ಕೃತದ ಜನ ಇರ್ತಾರೆ. ಇವ್ರಿಗೆ ಯಾವುದೇ ನಾಡು ನುಡಿ ಬಗ್ಗೆ ಆಗಲಿ, ಯಾವುದೇ ಸಮಾನತೆ ಬಗ್ಗೆ ಆಗಲಿ, ಜನರ ಅಭಿವೃದ್ಧಿ ಬಗ್ಗೆ ಆಗಲಿ, ಯಾವ ಕಾರಣಕ್ಕೂ ಯಾವ ಕಾಲದಲ್ಲೂ ಕೂಡ ಅವ್ರಿಗೆ ಬೇಕಾಗಿಲ್ಲ. ಅವರು ಹೈಲಿ ಸ್ವಾರ್ಥಿಗಳು, ಅವರು ಅತ್ಯಂತ ಸ್ವಾರ್ಥ ಜನ. ತಮ್ಮ ವೈಯಕ್ತಿಕ ಬದುಕು ಆಡಂಬರದಿಂದ ವಿಲಾಸದಿಂದ ನಡೆದರೆ ಸಾಕು, ಅದು ಬೇರೆ ಇನ್ನೆಲ್ಲ ಹಾಳಾಗೋದ್ರೂ ಅವ್ರಿಗೆ ಯಾವುದನ್ನೂ ಲೆಕ್ಕಕ್ಕೆ ಇಟ್ಕೊಳ್ಳಲ್ಲ. ಆ ರೀತಿಯ ಚಿಂತನೆ ಅವರ ಅವರು ಪಾಲಿಸುವಂಥ ಆ ವೇದ, ಉಪನಿಷತ್ತು, ಶಾಸ್ತ್ರ, ಸಂಪ್ರದಾಯ ಇದರಲ್ಲೇ ಬಂದ್ಬಿಟ್ಟಿರೋದ್ರಿಂದ ಅವರು ಅದನ್ನು ಬಿಡದೇನೆ ಅದು ಸರಿ ಹೋಗಲ್ಲ. ಅವರು ಅದನ್ನು ಬಿಡಲ್ಲ, ಇವ್ರಿಗೆ ಈ ಹುಚ್ಚು, ಈ ವ್ಯಾಧಿ ಹೋಗಲ್ಲ. ಇವ್ರುಗಳು ಆಕ್ರಮಿಸ್ಕೊಂಡಿರುವಂಥ ಮಾಧ್ಯಮ, ಇವ್ರುಗಳು ಆಕ್ರಮಿಸ್ಕೊಂಡಿರುವಂಥ ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗದಿಂದ ನಾವೆಲ್ಲ ಈ ರೀತಿಯ ಸಮಸ್ಯೆಗಳ ಅನುಭವಿಸ್ತಾ ಇದ್ದೀವಿ, ಮತ್ತು ಇನ್ನೂ ಹೆಚ್ಚಿನ ಸಮಸ್ಯೆ ಕಡೆಗೆ ಹೋಗ್ತಾ ಇದ್ದೀವಿ. ಹಾಗಾಗಿ ನಾವೆಲ್ಲ ಎಚ್ಚೆತ್ಕೊಳ್ಬೇಕು. ಎಚ್ಚೆತ್ಕೊಂಡು ಈ ಒಕ್ಕೂಟ ಸರ್ಕಾರಕ್ಕೆ ಏನು ಸರ್ವಾಧಿಕಾರ ಇದೆ, ಆ ಸರ್ವಾಧಿಕಾರನ ಕಡಿತಗೊಳಿಸಿ ನಮ್ಮ ರಾಜ್ಯ ಸರ್ಕಾರಗಳಿಗೂ ಕೂಡ ಹಕ್ಕುಗಳನ್ನ ಸಿಗುವಂಗೆ ಮಾಡಬೇಕು. ಅಧಿಕಾರನ ಪಡ್ಕೊಳ್ಳೋದಕ್ಕೆ ಬರೀ ರಾಜಕಾರಣಿಗಳ ಕೆಲಸ ಅಲ್ಲ, ಇದೊಂದು ಜನಸಮುದಾಯದ ಕೆಲಸ ಆಗಬೇಕು ಅಂತ ಈ ಮೂಲಕ ಕೇಳ್ಕೊಳ್ತಾ ಶರಣು. Thank you.